ಎಲ್ಲರಿಗೂ GK brain boost YouTube ಚಾನಲ್ಗೆ ಸ್ವಾಗತ. ಪ್ರಶ್ನೆ 1: ದೇಹದ ಚರ್ಮವನ್ನು ಬಿಳಿಯಾಗಿಸಲು ಯಾವ ಹಣ್ಣನ್ನು ತಿನ್ನುವುದು ಪರಿಣಾಮಕಾರಿ? ಎ ಬಾಳೆಹಣ್ಣು, ಬಿ ಪಪ್ಪಾಯ ಹಣ್ಣು, ಸಿ ಕಲ್ಲಂಗಡಿ ಹಣ್ಣು, ಡಿ ಸೇಬು ಹಣ್ಣು. ಸರಿ ಉತ್ತರ ಬಿ ಪಪ್ಪಾಯ ಹಣ್ಣು. ಪ್ರಶ್ನೆ 2: ಹೆಚ್ಚಾಗಿ ನೀರು ಕುಡಿಯುವುದರಿಂದ ಯಾವ ಸಮಸ್ಯೆಯನ್ನು ತಡೆಗಟ್ಟಬಹುದು? ಎ ಜೀರ್ಣಕ್ರಿಯೆ, ಬಿ ಹೊಟ್ಟೆ ಸಮಸ್ಯೆ, ಸಿ ಕಿಡ್ನಿ ಸ್ಟೋನ್, ಡಿ ಮಲಬದ್ಧತೆ. ಸರಿ ಉತ್ತರ ಎ ಜೀರ್ಣಕ್ರಿಯೆ, ಸಿ ಕಿಡ್ನಿ ಸ್ಟೋನ್, ಡಿ ಮಲಬದ್ಧತೆ. ಪ್ರಶ್ನೆ 3: ಖಾಲಿ ಹೊಟ್ಟೆಯಲ್ಲಿ ಡ್ರೈ ಫ್ರೂಟ್ಸ್ ತಿನ್ನುವುದರಿಂದ ಏನಾಗುತ್ತದೆ? ಎ ಮೆದುಳಿನ ಆರೋಗ್ಯ, ಬಿ ರೋಗ ನಿರೋಧಕ ಶಕ್ತಿ ಹೆಚ್ಚು, ಸಿ ದೇಹಕ್ಕೆ ಶಕ್ತಿ, ಡಿ ಅಲರ್ಜಿ. ಸರಿ ಉತ್ತರ ಎ ಮೆದುಳಿನ ಆರೋಗ್ಯ, ಬಿ ರೋಗ ನಿರೋಧಕ ಶಕ್ತಿ ಹೆಚ್ಚು, ಸಿ ದೇಹಕ್ಕೆ ಶಕ್ತಿ. ಪ್ರಶ್ನೆ 4: ಸಿಹಿಯನ್ನು ತಿಂದ ತಕ್ಷಣ ಹುಳಿಯನ್ನು ತಿನ್ನುವುದರಿಂದ ಏನಾಗುತ್ತದೆ? ಎ ಅಸಿಡಿಟಿ, ಬಿ ಅಜೀರ್ಣ, ಸಿ ತೂಕ ಹೆಚ್ಚು, ಡಿ ಮೇಲಿನ ಎಲ್ಲವೂ. ಸರಿ ಉತ್ತರ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ 5: ನಿಂಬೆ ಗಿಡದ ಹೂವಿನ ಬಣ್ಣ ಯಾವುದು? ಎ ಬಿಳಿ, ಬಿ ಕೆಂಪು, ಸಿ ಹಳದಿ, ಡಿ ಕೇಸರಿ. ಸರಿ ಉತ್ತರ ಎ ಬಿಳಿ. ಪ್ರಶ್ನೆ 6: ಮನುಷ್ಯನ ಮುಖವನ್ನು ಸುಂದರವಾಗಿ ಕಾಣುವಂತೆ ಮಾಡುವ ವಿಟಮಿನ್ ಯಾವುದು? A vitamin E, B vitamin K, C vitamin A, D vitamin C. ಸರಿ ಉತ್ತರ ಎ ವಿಟಮಿನ್ ಇ. ಸರಿ ಉತ್ತರ vitamin C, vitamin A, D vitamin C. ಪ್ರಶ್ನೆ 7: ಯಾವ ದಿಕ್ಕಿಗೆ ತಲೆ ಹಾಕಿ ಮಲಗಿದರೆ ತಲೆನೋವು ಕಾಣಿಸಿಕೊಳ್ಳುತ್ತದೆ? ಎ ಪೂರ್ವ, ಬಿ ಪಶ್ಚಿಮ, ಸಿ ದಕ್ಷಿಣ, ಡಿ ಉತ್ತರ. ಸರಿ ಉತ್ತರ ಡಿ ಉತ್ತರ. ಪ್ರಶ್ನೆ 8: ಮಾನವನ ಶರೀರದಲ್ಲಿ ಅತಿ ಗಟ್ಟಿಯಾದ ಭಾಗ ಯಾವುದು? ಎ ಹಲ್ಲುಗಳು, ಬಿ ಕೈ ಮೂಳೆಗಳು, ಸಿ ಕಾಲು ಮೂಳೆಗಳು, ಡಿ ಕಿವಿಗಳು. ಸರಿ ಉತ್ತರ ಎ ಹಲ್ಲುಗಳು. ಪ್ರಶ್ನೆ 9: ಯಾವುದನ್ನು ರೈತರ ಮಿತ್ರ ಎಂದು ಕರೆಯಲಾಗುತ್ತದೆ? ಎ ಕಪ್ಪೆ, ಬಿ ಎರೆಹುಳು, ಸಿ ಎತ್ತು, ಡಿ ಹಾವು. ಸರಿ ಉತ್ತರ ಬಿ ಎರೆಹುಳು. ಪ್ರಶ್ನೆ 10: ನೀರಿನಲ್ಲಿ 30 ಅಡಿ ಅಥವಾ ಅದಕ್ಕಿಂತ ಕೆಳಗೆ ಹೋದಾಗ ಮನುಷ್ಯನ ರಕ್ತ ಯಾವ ಬಣ್ಣದಲ್ಲಿ ಕಾಣಿಸುತ್ತದೆ? ಎ ಕೆಂಪು, ಬಿ ಹಸಿರು, ಸಿ ಹಳದಿ, ಡಿ ನೀಲಿ.
ಸರಿ ಉತ್ತರ ಬಿ ಹಸಿರು. ಪ್ರಶ್ನೆ 11. ನಿಂತುಕೊಂಡು ನೀರು ಕುಡಿಯುವುದರಿಂದ ಯಾವ ಸಮಸ್ಯೆ ಉಂಟಾಗುತ್ತದೆ? ಎ ಕೀಲು ನೋವು, ಬಿ ಜೀರ್ಣಕ್ರಿಯೆ ಸಮಸ್ಯೆ, ಸಿ ಹೃದಯ ಸಮಸ್ಯೆ, ಡಿ ತಲೆನೋವು. ಸರಿ ಉತ್ತರ ಎ ಕೀಲು ನೋವು, ಬಿ ಜೀರ್ಣಕ್ರಿಯೆ ಸಮಸ್ಯೆ, ಸಿ ಹೃದಯ ಸಮಸ್ಯೆ. ಪ್ರಶ್ನೆ 12. ಮುಚ್ಚಿದ ಕೋಣೆಯಲ್ಲಿ ಸೊಳ್ಳೆಯ ಬತ್ತಿಯನ್ನು ಸುಡುವುದು ಎಷ್ಟು ಸಿಗರೆಟ್ ಸುಡುವುದಕ್ಕೆ ಸಮ? A 50 cigarette, B 100 cigarette, C 25 cigarette, D 200 cigarette. ಸರಿ ಉತ್ತರ ಬಿ 100 ಸಿಗರೇಟ್. ಪ್ರಶ್ನೆ 13. ರಾಗಿ ಮುದ್ದೆ ತಿನ್ನುವುದರಿಂದ ಯಾವ ಶಕ್ತಿ ಹೆಚ್ಚಾಗುತ್ತದೆ? ಎ ದೈಹಿಕ ಶಕ್ತಿ, ಬಿ ರೋಗ ನಿರೋಧಕ ಶಕ್ತಿ, ಸಿ ಮೂಳೆಗಳ ಶಕ್ತಿ, ಡಿ ಮೇಲಿನ ಎಲ್ಲವೂ. ಸರಿ ಉತ್ತರ ಬಿ ರೋಗ ನಿರೋಧಕ ಶಕ್ತಿ. ಪ್ರಶ್ನೆ 14. ಬಾಯಿಯಿಂದ ಬರುವ ಕೆಟ್ಟ ವಾಸನೆಯನ್ನು ಹೋಗಲಾಡಿಸಲು ಏನು ತಿನ್ನಬೇಕು? ಎ ಪುದೀನ, ಬಿ ಚಕ್ಕೆ, ಸಿ ಲವಂಗ, ಡಿ ಸೋಂಪುಕಾಳು. ಸರಿ ಉತ್ತರ ಎ ಪುದೀನ, ಸಿ ಲವಂಗ. ಪ್ರಶ್ನೆ 15. ಮನೆಯಲ್ಲಿ ಕಪ್ಪು ಇರುವೆಗಳು ಕಾಣಿಸಿಕೊಂಡರೆ ಏನು ಅರ್ಥ? ಎ ಸಮೃದ್ಧಿ, ಬಿ ದರಿದ್ರ, ಸಿ ಬಡತನ, ಡಿ ಅದೃಷ್ಟ. ಸರಿ ಉತ್ತರ ಎ ಸಮೃದ್ಧಿ. ಎಲ್ಲರಿಗೂ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ.